ಅಂದಲ್ಲ ನೀನು.
ನೀರು ಎಷ್ಟು ಬೇಕಷ್ಟು ಆ್ಯಡ್ ಮಾಡೋಣ, ಜಾಸ್ತಿ. Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಹಬ್ಬ, Sri Rama Navami ಹಬ್ಬ. ಇವತ್ತು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇವತ್ತು ಬೆಳಿಗ್ಗೆನೇ ಪೂಜೆ ಮಾಡ್ತಾ ಇದ್ದೀವಿ. ಹಂಗೆ Sri Rama Navami ಹಬ್ಬ ಅಲ್ವಾ, ಹಂಗೆ ಎಲ್ಲ ನೈವೇದ್ಯಕ್ಕೆ ಅಂದ್ಬಿಟ್ಟು ಪಾನಕ, ಹೆಸರುಬೇಳೆ, ಮಜ್ಜಿಗೆ ಎಲ್ಲ ಮಾಡ್ತಾ ಇದ್ದೀವಿ ಇವಾಗ.
ನಷ್ಟ.
ಇವತ್ತು Sri Rama Navami ಹಬ್ಬ. ಬೆಳಗ್ಗೆನೆ ಪೂಜೆ ಎಲ್ಲ ಆಯಿತು. ಎಲ್ಲ ನೈವೇದ್ಯಕ್ಕೆ ಇಕ್ಕಿದ್ವಿ. ಹೆಸರುಬೇಳೆ ಪಾನಕ, ಮಜ್ಜಿಗೆ ಎಲ್ಲ ನೈವೇದ್ಯಕ್ಕೆ ಇಕ್ಕಿ ಪೂಜೆ ಎಲ್ಲ ಆಯ್ತಲ್ವ. ಇವಾಗ ಸ್ವಲ್ಪ ಹೊತ್ತು ಆದಮೇಲೆ ತೆಗೆದು ಎಲ್ಲರೂ ಇವಾಗ ಎಲ್ಲ ಟಿಫನ್ ಮಾಡಿದರು. ನನ್ನ ಮಗ ಅವರೆಲ್ಲ ಟಿಫನ್ ಆಗಿತ್ತು. ಶಾಪ್ಗೆ ಹೋಗೋಷ್ಟೊತ್ತಿಗೆ ಅವ್ರಿಗೆ ಪಾನಕ ಮತ್ತು ಹೆಸರುಬೇಳೆ ಎಲ್ಲ ಕೊಡ್ತಾ ಇದ್ದೀವಿ. ಅವರು ಎಲ್ಲರೂ ತಿಂತಾವ್ರೆ. ಅಂದರೆ ನಾನು ಹೆಸರುಬೇಳೆಗೆ ಉಪ್ಪು ಹಾಕಿರಲಿಲ್ಲ, ಇವಾಗ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಕಲಿಸ್ತಾ ಇದ್ವಿ. ಚಿತ್ರಾನ್ನ ರೆಡಿ ಆಗಿತ್ತು. ಹಬ್ಬದ ದಿವಸ ಒಂದು ಸ್ವಲ್ಪ ಚಿತ್ರಾನ್ನ ಜಾಸ್ತಿ ಮಾಡ್ತೀವಿ, ಒಳ್ಳೇದು ಅಂತಾರೆ ಚಿತ್ರಾನ್ನ ಮಾಡಿದ್ರೆ. ಅದಕ್ಕೋಸ್ಕರ ಬೆಳಿಗ್ಗೆ ಚಿತ್ರಾನ್ನ ಮಾಡಿ ಹೆಸರುಬೇಳೆ ಪಾನಕ ಎಲ್ಲ ರೆಡಿ ಆಯಿತು. ಟಿಫನ್ ಮಾಡ್ತಾಯಿದ್ದೀವಿ.
ಪೂಜೆ ಎಲ್ಲ ಆಯಿತು. ಇವತ್ತು ಹಬ್ಬದ ದಿವಸ ಎಲ್ಲ ಆಯಿತು. ಎಲ್ಲ ಟಿಫನ್ ಮಾಡಿದ್ರು. ಟಿಫನ್ ಮಾಡಿಕೊಂಡು ಎಲ್ಲರೂ ಶಾಪ್ಗೆ ಹೋದರು. ಎಲ್ಲರೂ ಪೂಜೆ ಎಲ್ಲ ಆಗೈತೆ. ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಬಂದು ನಾನು ಹೆಸರುಬೇಳೆ ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯ ಅಂದರೆ ನಾನು ಮುಂಚೆ ವಿಡಿಯೋಸಲ್ಲಿ ಒಂದು ಸಲ ತುಂಬ ದಿವಸದಿಂದ ಅಪ್ಲೋಡ್ ಮಾಡಿದ್ದೆ, ಅದು ನೀವು ನೋಡಿರ್ಬೋದೋ ಇಲ್ವೋ. ಹೊಸಬ್ರು ಚಾನಲ್ ಹೊಸಬ್ರು ಸಬ್ಸ್ಕ್ರೈಬ್ ಆಗಿರ್ತಾರಲ್ವ, ಅದಕ್ಕೋಸ್ಕರ ನಾನಿವತ್ತು ಹೆಸರುಬೇಳೆ ಪಲ್ಯ ಅಂದರೆ ತಂಪಿರತ್ತೆ, ಅದಕ್ಕೋಸ್ಕರ ಅದು ಮಾಡೋದು ಈಸಿಯಾಗೇ ಮಾಡ್ಕೊಬೋದು. ವಿತಿನ್ 5 ಮಿನಿಟ್ಸ್ಗೆಲ್ಲ ಮಾಡ್ಕೊಬೋದು. ಒಂದು 10ರಿಂದ 15 ನಿಮಿಷ ನೆನೆಸಿಕೊಂಡ್ರೆ ಸಾಕು ನಮಗೆ ಹೆಸರುಬೇಳೆ. ಇಲ್ಲಾಂದರೆ ಡೈರೆಕ್ಟ್ ಹಾಕಿ ಒಂದು ಪ್ರೆಷರ್ ಜಾಸ್ತಿ ಕೂಗಿಸ್ಕೊಂಡ್ರೆ ಆಗುತ್ತೆ, ಇಲ್ಲಾಂದರೆ ನೀವು ಒಂದು ಬಾಣಲಿಯಲ್ಲೇ ಮಾಡ್ಕೊಬೋದು. ಹೆಸರುಬೇಳೆ ಚೆನ್ನಾಗಿ ನೆನೆಸಿ ಇಕ್ಕಿದ್ರೆ ಬಾಣಲಿಯಲ್ಲೂ ಮಾಡ್ಕೊಬೋದು, ಇಲ್ಲಾಂದರೆ ಕುಕ್ಕರ್ ಪ್ರೆಷರಲ್ಲೂ ಮಾಡ್ಕೊಬೋದು. ಬೇಗ ಆಗಬೇಕಂದ್ರೆ ಪ್ರೆಷರಲ್ಲಿ ಮಾಡ್ಕೊಬೋದು. ಇವತ್ತು ಹೆಸರುಬೇಳೆ ಪಲ್ಯ ಮಾಡ್ತಾಯಿದ್ದೀನಿ, ಮತ್ತು ಹೀರೆಕಾಯಿ ಕಡಲೆಬೇಳೆ ಹಾಕಿ ಕೂಟ್ ಮಾಡ್ತಾಯಿದ್ದೀನಿ. ಯಾವ ಥರ ಅನ್ನೋದು ಬನ್ನಿ ನಾನು ತೋರಿಸ್ತೀನಿ.
ಸ್ಟವ್ ಆನ್ ಮಾಡಿಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. 2 ಸ್ಪೂನಷ್ಟು ಆಯಿಲು, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಹಸಿಮೆಣ್ಸಿನ್ಕಾಯಿ 4ರಿಂದ 5 ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ನಾನು ಹೆಸರುಬೇಳೆ 1/4 kg ಅಷ್ಟು ತೊಗೊಂಡಿದ್ದೀನಿ. ಅದು ಒಂದು 5ರಿಂದ 10 ನಿಮಿಷ ಅಷ್ಟು ನೆನೆಸ್ಕೊಂಡಿರಿ. ನೆನೆಸ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ನೆನೆಸ್ಕೊಂಡಿದ್ರೆ ಚೆನ್ನಾಗಾಗುತ್ತೆ, ಬೇಗ ಬಾಯ್ಲ್ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದು 5 ನಿಮಿಷ ಅಷ್ಟು ನೆನೆಸ್ಕೊಂಡು ನಾನಿವಾಗ ಅದಕ್ಕೆ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ತೊಳೆದು ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳೆದು ಅದಕ್ಕೆ ಕುಕ್ಕರಲ್ಲಿ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಾವು ಇದಕ್ಕೆ ಕೊತ್ತಂಬರಿ, ಕಾಯಿ ತುರಿ, ಉಪ್ಪು ರುಚಿಗೆ ತಕ್ಕಷ್ಟು ಇಷ್ಟೇ ಹಾಕ್ಕೊಳೋದು, ಬೇರೆ ಏನು ಹಾಕ್ಕೊಳೋದು ಬೇಕಾಗಿಲ್ಲ. ತಂಪಿರತ್ತೆ, ಚೆನ್ನಾಗೂ ಆಗುತ್ತೆ. ಇದು ಪಲ್ಯದ ಥರ ಚೆನ್ನಾಗಿರತ್ತೆ. ನಿಮಗೆ ಇವಾಗ ಸಮ್ಮರ್ ಟೈಮಲ್ಲಲ್ವ ತುಂಬ ಹೀಟ್ ಇರತ್ತೆ, ಬಾಡಿ ತಂಪಾಗುತ್ತೆ. ಅದಕ್ಕೋಸ್ಕರ ಈ ಪಲ್ಯ ಮಾಡ್ಕೊಳೋದು. ನಾನು ಒಂದು ನಮಗೆ ಗೊತ್ತಾಗುತ್ತೆ ಇಷ್ಟು ಹಾಕ್ಕೊಬೇಕು ಅಂದ್ಬಿಟ್ಟು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಸೀದೋಗುತ್ತೆ. ಅದಕ್ಕೋಸ್ಕರ ಅದಕ್ಕೆ ಎಷ್ಟು ಬೇಕಷ್ಟು ಜಾಸ್ತಿ ಹಾಕ್ಕೊಂಡ್ರೆ ಒಂಥರ ನುಣ್ಣಗಾಗೋಗುತ್ತೆ. ನಿಮಗೆ ಉದುರುದ್ರಾಗ ಬೇಕಂದರೆ ನಾನು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಕುಕ್ಕರ್ ಕ್ಲೋಸ್ ಮಾಡ್ಕೊಳ್ಳೋಣ. ಎಲ್ಲ ಉಪ್ಪೆಲ್ಲ ಹಾಕಿದ್ದೀವಲ್ವ, ಇವಾಗ ಒಂದು ಪ್ರೆಷರ್ ಬಂದೈತೆ ಸಾಕು. ಇವಾಗ ಓಪನ್ ಮಾಡಿದ್ದೀವಿ. ಹೆಸರುಬೇಳೆ ಪಲ್ಯ ರೆಡಿ ಆಗೈತೆ. ಇದಕ್ಕೆ ಬೇರೆ ಹೆಸರೇ ಐತೆ, ಅದಕ್ಕೋಸ್ಕರ ನಾನು ಹೆಸರುಬೇಳೆ ಪಲ್ಯ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ನಮ್ಮ ಅತ್ತೆಯವರು ಬೇರೆ ಹೆಸರೇ ಕೂಗ್ತಾರೆ, ಇದು ಈ ಪಲ್ಯಕ್ಕೆ ಬೇರೆ ಹೆಸರೇ ಕೂಗ್ತಾರೆ, ನಾನು ಹೆಸರುಬೇಳೆ ಪಲ್ಯ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ರೆಡಿ ಆಯಿತು. ಬೇಳೆ ಸಾರು ಜೊತೆಗೆ ಎಲ್ಲ ಚೆನ್ನಾಗಿರತ್ತೆ.
ನಾನು ಕಡಲೆಬೇಳೆ ಹೀರೆಕಾಯಿ ಹಾಕಿ ಕೂಟ್ ಮಾಡ್ತಾ ಇದ್ದೀನಿ. ಹೀರೆಕಾಯಿ ಬಂದು ನಾನು ಹಾಫ್ ಕಿಲೋ ತೊಗೊಂಡಿದ್ದೀನಿ. ಒನ್ ಟೈಮ್ಗೆ ಆಗೋಷ್ಟು ನಾನು ಮಾಡ್ಕೊತಾ ಇದ್ದೀನಿ. ಮತ್ತು
ಕಡಲೆಬೇಳೆ ಬಂದು ನಾನು ಒಂದು 15 ನಿಮಿಷದ ಹಿಂದೆಗಡೆ ನೆನ್ಸಿಕ್ಕಿದ್ದೀನಿ. ಯಾಕಂದ್ರೆ ಚೆನ್ನಾಗಾಗತ್ತೆ. ಈ ಥರ ನೆನ್ಸಿಕ್ಕೊಂಡು ಮಾಡ್ಕೊಳ್ಳಿ, ಅಸಿಡಿಟಿ ಆಗಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲ್ಲ. ಅದಕ್ಕೋಸ್ಕರ ನೆನ್ಸಿಕ್ಕೊಂಡಿದ್ದೀನಿ. ಚೆನ್ನಾಗಾಗತ್ತೆ, ಚೆನ್ನಾಗಿ ಬೇಯತ್ತೆ. ಒಬ್ಬೊಬ್ರು ಮನೇಲಿ ಬೇಯಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತೊಂದು 15 ಹಾಫ್ ಆನ್ ಅವರ್ ನೆನ್ಸ್ಕೊಂಡ್ರು ಪರವಾಗಿಲ್ಲ. ಇವಾಗ ಮಾಡ್ಕೊಳ್ಳೋಣ. ಹೀರೆಕಾಯಿ ಎಲ್ಲ ಕ್ಲೀನಾಗಿ ಹಚ್ಕೊಳ್ಳೋಣ. ಮತ್ತೆ ಒಂದು ಆಲೂಗಡ್ಡೆ, ಒಂದು ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಆ ಟೇಸ್ಟ್ಗೋಸ್ಕರ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರೆ ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ಅದೇ ಹಚ್ಚಿಕೊಂಡಿದ್ದೀನಿ. ಮತ್ತೆ ಟೊಮೆಟೊ ಹಚ್ಕೊಂಡಿದ್ದೀನಿ, ಕೊತ್ತಂಬರಿ ಹಚ್ಕೊಂಡಿದ್ದೀವಿ. ಆಮೇಲೆ ಆನಿಯನ್ನು ಒಂದು ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಕ್ವಾಂಟಿಟಿ ಬಂದು ಸ್ವಲ್ಪ ಮಾಡ್ಕೊತಾ ಇರೋದು. ಒಂದು ಆನಿಯನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಕಾಯಿ, ಆನಿಯನ್ನು, ಸಾಂಬಾರ್ ಪೌಡರು, ಒಂದೆರಡು ಲವಂಗ, ಕೊತ್ತಂಬರಿ ಇಷ್ಟು ಮಿಕ್ಸಿಗೆ ಹಾಕ್ಕೊಂತೀವಿ ಮಸಾಲೆಗೆ. ಚೆನ್ನಾಗಿ ಬರುತ್ತಲ್ವಾ ಇದು. ನಾವು ಬಾಯಿಗೆ ಹಾಕೊಂಡು ನೋಡ್ಬೇಕು, ಇಲ್ಲಾಂದ್ರೆ ಕಹಿ ಇರತ್ತೆ. ನೀವು ಈ ತರ ಹೀರೆಕಾಯಿ ಹಾಗಲಕಾಯಿ ಅಲ್ಲ, ಸಾರಿ, ಹೀರೆಕಾಯಿ ಬಂದು ಈ ತರ ಇರತ್ತಲ್ವಾ, ಸ್ವಲ್ಪ ತೆಗೆದ್ಬಿಟ್ಟು ಬಾಯಿಗೆ ಹಾಕೊಂಡು ನೋಡಿ, ಸಿಹಿಯಾಗಿದ್ರೆ ಹಾಕಿ, ಇಲ್ಲಾಂದ್ರೆ ಕಹಿ ಇರತ್ತೆ. ಅದಕ್ಕೋಸ್ಕರ ಒಂದೊಂದು ಹೀರೆಕಾಯಿ ತುಂಬಾ ಕಹಿ ಇರತ್ತೆ. ನಾವು ಇದು ಸಿಪ್ಪೆ ತೆಗೆದು
ಹೀರೆಕಾಯಿ ಸಿಪ್ಪೆ ತೆಗಿಯೋ ಅಷ್ಟೊತ್ತಿಗೆ ನಾನು ಒಂದು ಆನಿಯನ್ ಹಾಕ್ಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾರ್ಮಲಾಗೆ ಮೀಡಿಯಮ್ ಆಗಿ ಫ್ರೈ ಮಾಡ್ಕೊಳ್ಳೋಣ.
ಹೀರೆಕಾಯಿ ಲೈಟಾಗಿ ತೆಗಿಯೋಣ ಸಿಪ್ಪೆ. ನಾನು ಸ್ವಲ್ಪ ದಪ್ಪ ದಪ್ಪ ಹಚ್ಕೊಂತೀನಿ, ಬೇಗ ಬೆಂದೋಗತ್ತೆ ಇದು. ನೋಡಿ, ಈ ತರ ಕಟ್ ಮಾಡ್ಕೊಂಡ್ರೆ ಆಗತ್ತೆ. ಸ್ಕ್ವೇರ್ ಬಾಕ್ಸ್ ಟೈಪ್ ತರ ಕಟ್ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ನಾನು ಒಂದು ಕಾಲು ಚಿಪ್ಪಷ್ಟು ಕಾಯಿ ಹಾಕೊತಾ ಇದ್ದೀನಿ. ನಾನು ಆನಿಯನ್ ಹಾಕೊತಾ ಇದ್ದೀನಿ. ಒಂದೇ ಒಂದು ಆನಿಯನ್ ಫ್ರೈ ಮಾಡ್ಕೊಂಡಿದ್ನಲ್ವ, ಅದು ಆನಿಯನ್. ಕೊತ್ತಂಬರಿ ಸ್ವಲ್ಪ, ಒಂದೆರಡೇ ಎರಡು ಲವಂಗ ಸಾಕು, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ ಲವಂಗ ಬಂದು. ಮತ್ತೆ ಸಾಂಬಾರ್ ಪೌಡರ್, ನಾವು ಮನೆಯಲ್ಲಿ ಸಾಂಬಾರ್ ಪೌಡರ್ ಮಾಡಿರ್ತೀವಲ್ವ, ಇದು ಬೇಳೆ ಸಾರ್ಗೆ ಹಾಕೋ ಸಾಂಬಾರ್ ಪೌಡರ್. ಸ್ವಲ್ಪ ಕಮ್ಮಿ ಕ್ವಾಂಟಿಟಿ ಹಾಕೊಳ್ಳಿ, ಟೇಸ್ಟ್ ಸಿಗತ್ತೆ, ತುಂಬ ಟೇಸ್ಟ್ ಇರುತ್ತೆ ಈ ಸಾಂಬಾರ್ ಬಂದು. ಅದಕ್ಕೋಸ್ಕರ ನಾನು ಸ್ವಲ್ಪ ಕಮ್ಮಿ ಕ್ವಾಂಟಿಟಿ ಹಾಕ್ಕೊಂಡು ಒಂದೆರಡು ಸ್ಪೂನ್ ಅಷ್ಟು ಸಾಂಬಾರ್ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕೊಳ್ಳೋಣ, ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನಾನು ಖಾರ ರುಬ್ಕೊಂಡಿರೋದಾಗೈತೆ. ಇವಾಗ ನಾನು ಕಡಲೆಬೇಳೆ ಖಾರ ರುಬ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ರೆಡಿ ಆದ್ಮೇಲೆ ಕುಕ್ಕರ್ ಇಟ್ಕೊಳ್ಳೋಣ. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಕಡಲೆಬೇಳೆ ಬಂದು ನಾನು ನೆನೆಸಿಕೊಂಡಿದ್ದೀನಲ್ವ, ನಾನು 15 ನಿಮಿಷದಿಂದ ಅರ್ಧ ಗಂಟೆ ಒಳಗಡೆ ನೆನೆಸಿಕೊಂಡಿದ್ದೀನಿ. ನಾನು ಇವಾಗ ಕುಕ್ಕರ್ಗೆ ಹಾಕೊಳ್ಳೋಣ. ಒಂದ್ 2-3 ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಕುಕ್ಕರ್ಗೆ ಹಾಕೊಂತ ಇದ್ದೀನಿ. ಇದು ಪೂರಿಗೆ, ಚಪಾತಿಗೆ, ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರತ್ತೆ. ಇವಾಗ ನಾನು ಕಡಲೆ ಬೇಳೆ ಹಾಕೊಂಡಿದ್ದೀನಿ. ಮತ್ತೆ ಟೊಮೆಟೊ ಒಂದೆರಡು ಟೊಮೆಟೊ ತಗೊಂಡಿದ್ದೀನಿ, ಕೊತ್ತಂಬರಿ ತಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ತಗೊಂಡ್ರೆ ತುಂಬಾ ಟೇಸ್ಟ್ ಕೊಡತ್ತೆ, ಅದಕ್ಕೋಸ್ಕರ ಇದು ಹಾಕೊಂತ ಇದ್ದೀನಿ. ಹೀರೆಕಾಯಿ, ಆಲೂಗಡ್ಡೆ, ಬದನೆಕಾಯಿ ಇಷ್ಟು ಹಚ್ಕೊಂಡಿದೀವಲ್ವಾ, ಇದೆಲ್ಲ ಹಾಕೊಳ್ಳೋಣ. ಹೀರೆಕಾಯಿ ಬಂದು ಬೇಗ ಬೆಂದ್ಬಿಡತ್ತೆ. ಅದ ಫೋನ್ಗಳು ಬರ್ತೈತೆ, ಅದಕ್ಕೋಸ್ಕರ ಇದಾಕೈತೆ. ಇದೆಲ್ಲ ಹಾಕೊಂಡಿದ್ದೀನಿ. ಇವಾಗ ಮಸಾಲೆ ಹಾಕೊಳ್ಳೋಣ. ನಾನು ಮಸಾಲೆ ರುಬ್ಕೊಂಡಿದ್ದೀನಲ್ವ, ಆ ಮಸಾಲೆ ಹಾಕೊಳ್ಳೋಣ. ನಮಗೆ ನೀರು ಎಷ್ಟು ಬೇಕಷ್ಟು ಆ್ಯಡ್ ಮಾಡೋಣ, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. ಅದು ಗಟ್ಟಿಯಾಗಿ ಬರಬೇಕು. ಈ ಸಾಂಬಾರ್ ಬಂದು ಕೂಟು ಬಂದು ಗಟ್ಟಿಯಾಗಿ ಬರುತ್ತಲ್ವ, ಅದಕ್ಕೋಸ್ಕರ ನೀವು ಸ್ವಲ್ಪ ನೀರಾಗಿರ್ಲಿ ಅಂದ್ರೂ ಆ್ಯಡ್ ಮಾಡ್ಕೊಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಕಲ್ಸ್ಕೊಂಡ್ಬಿಡೋಣ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ ನಾನು. ಕೊತ್ತಂಬರಿ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಕೊತ್ತಂಬರಿ ತುಂಬ ಟೇಸ್ಟ್ ಕೊಡತ್ತೆ, ಆಮೇಲೆ ಫ್ಲೇವರು ಚೆನ್ನಾಗಿ ಕೊಡತ್ತೆ ನಮಗೆ. ನೋಡಿ ಸಾಕು ಇದು. ನೋಡಿ ಇಷ್ಟು ಇದ್ರೆ ಸಾಕು. ಈಗ 1 ಸ್ಪೂನ್ ಅಷ್ಟು ನಾನು ಆಯಿಲ್ ಹಾಕ್ಕೊತೀನಿ. ಕುಕ್ಕರ್ ಕ್ಲೋಸ್ ಮಾಡ್ಕೊಳ್ಳೋಣ. ಕುಕ್ಕರ್ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಒಂದು 3 ಪ್ರೆಷರ್ ಬಂದರೆ ಸಾಕು ನಮಗೆ. ಒಬ್ಬೊಬ್ರ ಮನೇಲಿ ಬೇಗ ಬೇಯ್ದು ಬಿಡತ್ತಲ್ವ, ಒಂದು ಪ್ರೆಷರ್ ಬಂದರೂ ಸಾಕು. ನಮ್ಮ ಮನೇಲಿ ನಾನು 3 ಪ್ರೆಷರ್ ಬರೋವರೆಗೂ ಬಿಡ್ತೀನಿ.
ಇದು ಕರ್ಬೇವಿನ ಸೊಪ್ಪೆಲ್ಲ ನಾವು ಸ್ವಲ್ಪ ಎಲ್ಲ ಬಿಡಿಸ್ಬಿಟ್ಟು ಬಾಕ್ಸಲ್ಲಿ ಹಾಕಿಕೊಂಡ್ರೆ ತುಂಬಾ ದಿವಸ ಬರುತ್ತೆ. ಕವರಲ್ಲಿ ಹಂಗೆ ಇವಾಗ ಈ ತರಾನೇ ಕವರಲ್ಲಿ ಇಕ್ಕಿದ್ರೆ ಎಲ್ಲ ಒಣಗೋಗುತ್ತೆ. ಅದಕ್ಕೋಸ್ಕರ ಎಲ್ಲ ಬಿಡಿಸಿ ಒಂದು ಬಾಕ್ಸಲ್ಲಿ ಹಾಕಿಕ್ತಾ ಇದ್ದೀನಿ. ಎಲ್ಲ ಅಂದ್ರೆ ಎಲ್ಲ ಮಾರ್ಕೆಟಿಂದ ತಂದಿರ್ತಾರಲ್ವ, ಎಲ್ಲ ಬಿಡಿಸಿಕ್ಕಿದ್ರೆ ಬೇಗನೂ ನಾಷ್ಟನ ಟಿಫನ್ ಆಗ್ಲಿ ಅಡುಗೆ ಆಗ್ಲಿ ಮಾಡುವಾಗ ಬೇಗನೂ ಆಗುತ್ತೆ. ಬಿಡಿಸ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಗತ್ತಲ್ವ ಬೆಳಿಗ್ಗೆ ಹೊತ್ತು ಟಿಫನ್ಗೆ. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಮಾಡ್ಕೊಬೋದು. ಅಂದ್ರೆ ತುಂಬಾ ದಿವಸನೇ ಇರತ್ತೆ ಫ್ರಿಜ್ಜಲ್ಲಿ.
ಕರ್ಬೇವಿನ ಸೊಪ್ಪಿತ್ತು, ಕೊತ್ತಂಬರಿ, ಪುದೀನ ಎಲ್ಲ ಇತ್ತು. ಎಲ್ಲ ತೊಗೊಂಬಂದು ಡೈನಿಂಗ್ ಟೇಬಲ್ ಮೇಲಿತ್ತು. ಅದೆಲ್ಲ ಅಡುಗೆ ಆದಮೇಲೆ ಬಿಡಿಸಿಕೋಣ ಅಂದ್ಬಿಟ್ಟು ಎಲ್ಲ ಇವಾಗ ಬಿಡಿಸಿಕ್ತಾ ಇದ್ದೀನಿ. ಇವಾಗ ಈ ಟೈಮ್ ಇರುವಾಗ ಎಲ್ಲ ಬಿಡಿಸಿಕ್ಕೊಂಬಿಟ್ರೆ ಎಲ್ಲ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಬಿಡ್ಬೋದು. ಎಲ್ಲ ಕ್ಲೀನಾಗಿರತ್ತೆ. ಬೆಳಿಗ್ಗೆ ಹೊತ್ತು ಬಿಡಿಸಿ ಮಾಡ್ಕೊಳೋದು ಲೇಟ್ ಆಗೋಗುತ್ತೆ.
ಕರ್ಬೇವಿನ ಸೊಪ್ಪೆಲ್ಲ ಬಿಡಿಸಿಡೋದಾಗೈತೆ, ಇವಾಗ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಬೇಕು.
ನೋಡಿ, ಇವಾಗ ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಬೇಕು. ಸ್ಟೋರ್ ಎಲ್ಲ ಬಾಕ್ಸಲ್ಲಿ ಹಾಕಿ ಎತ್ತಿಕ್ತಾ ಇದ್ದೀನಿ ಫ್ರಿಜ್ಜಲ್ಲಿ. ಎಳ್ನೀರು ತೊಗೊಂಬಂದರು. ನನಗೆ ನನ್ನ ಮಗ ಒಂದು ಒಡಕ್ ಕೊಟ್ಬಿಟ್ಟು, ಮಧ್ಯಾಹ್ನ ಆಗಿತ್ತು ನಾವು ಕುಡಿಯೋದು. ಬೆಳಿಗ್ಗೆ ಕುಡಿಯೋಕ್ಕಾಗಿರ್ಲಿಲ್ಲ, ಇವತ್ತು ಮಧ್ಯಾಹ್ನ ಕುಡಿದ್ವಿ. ವೀಕ್ಲಿ ಒಂದು 3 ಟೈಮ್ಸು ಇಲ್ಲಾಂದರೆ ಒಂದು 2 ಟೈಮ್ಸನ್ನ ಕುಡಿತೀವಿ. ಮಜ್ಜಿಗೆ, ಎಳ್ನೀರು ಮತ್ತು ಏನಾನ ಒಂದೊಂದು ಜ್ಯೂಸ್ ಮಾಡ್ಕೊಳೋಣ ಕುಡಿಬೇಕು. ಅಂದರೆ ಸಕ್ಕರೆ ಹಾಕ್ದಿರ ಕುಡಿಬೇಕು. ಆಮೇಲೆ ಇವಾಗ ಕಡಲೆ ಬೇಳೆ ಕೂಟ್ ರೆಡಿ ಆಗೈತೆ ನೋಡಿ. ಕರೆಕ್ಟಾಗಿ ಚೆನ್ನಾಗಾಗೈತೆ. ಪೂರಿಗೆ, ಚಪಾತಿಗೆ, ಮುದ್ದೆಗೆಲ್ಲ ಚೆನ್ನಾಗಿರತ್ತೆ. ಮತ್ತು ಒಗ್ಗರಣೆ ಕೊಟ್ಟೆ ನಾನು ಇವಾಗ. ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಇಷ್ಟು ಒಗ್ಗರಣೆ ಹಾಕಿದ್ರೆ ಟೇಸ್ಟ್ ಇರತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಮಾಡಿ ನಂಗೆ ಕಮೆಂಟಲ್ಲಿ ತಿಳಿಸಿ. ಮಾಮೂಲಿ ನಾವು ಬೇಳೆ ಸಾರಿಗೆ ಹಾಕ್ತೀವಲ್ವ, ಅದೇ ಸಾಂಬಾರು ಪೌಡರ್ ಆ್ಯಡ್ ಮಾಡಬೇಕು. ನಿಮ್ಮ ಮನೇಲಿ ಯಾವ ಸಾಂಬಾರು ಪೌಡರ್ ಸಿಗುತ್ತೋ ಅದೇ ಸಾಂಬಾರು ಪೌಡರ್ ಆ್ಯಡ್ ಮಾಡಿ. ಪೂರಿಗಂತೂ ತುಂಬ ಚೆನ್ನಾಗಿರತ್ತೆ. ಕಡಲೆಬೇಳೆ ಕೂಟು ರೆಡಿ ಆಗೈತೆ. ಇವತ್ತು ಶಿವರಾಮಿ ಹಬ್ಬ ದಿವಸ ಎಲ್ಲ ಅಡುಗೆ ರೆಡಿ ಆಗೈತೆ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.